ಇಪ್ಪತ್ತ್ಮೂರನೇ ವರ್ಷದ ಗುರುಪೂರ್ಣಿಮೆ. ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ವಾರ ಆದಮೇಲೆ ಮಳೆ ಕಡಿಮೆ ಆಗಿದೆ ನಿನ್ನೆಯಿಂದ. ಶನಿವಾರ, ಇವತ್ತು ಭಾನುವಾರ, ಶನಿವಾರದಿಂದನೂ ಕೂಡ ಮಳೆ ಏನಿಲ್ಲ. ಹಾಗೆ ವೆದರ್ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ಪಾರ್ಕಲ್ಲಿ ವಾಕ್ ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ ಅಲ್ವಾ, ಸ್ವಲ್ಪ ಲೇಟಾಗಿ ಎದ್ದು ಬಂದಿದ್ದೀನಿ. ಹೊರಗಡೆನೆ ತಿಂಡಿ ತರ್ಸ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಮನೆಗೆ ಹೋದ್ಮೇಲೆ ನೋಡ್ಬೇಕು ಹೇಗಾಗುತ್ತೆ ಅಂತ. ಆಲ್ರೆಡಿ ಎಂಟು ಗಂಟೆ ಆಗ್ತೈತೆ ನೋಡಿ. ಚಾಮುಂಡಿ ಬೆಟ್ಟದ ವ್ಯೂ ಹೆಂಗಿದೆ. ನಮಗಂತೂ ಚಾಮುಂಡಿ ಬೆಟ್ಟ ಚೆನ್ನಾಗಿ ಕಾಣಿಸುತ್ತೆ ಯಾವಾಗ್ಲೂ ಮಳೆ ವೆದರಲ್ಲಿ. ಮನೆಗೆ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. Okay, thank you.
ಇನ್ನು ಮನೆಗೆ ಬರುವಷ್ಟರಲ್ಲಿ ರಾಘು ಅಂಗಡಿಗೆ ಹೋಗಿದ್ರು. ಹಾಗೆ ಫೋನ್ ಮಾಡಿದ್ರು, ತಿಂಡಿ ತರಬೇಕಾ ಮಾಡ್ತೀಯಾ ಅಂತೇಳಿ. ಸ್ವಲ್ಪ ಭಾನುವಾರ ಲೇಸಿನೆಸ್ಸೇ ನನಗೆ, ಯಾಕಂದರೆ ಅದು ಯಾವಾಗಿಂದನೂ ಬಂದಿರೋದು. ಭಾನುವಾರ ಅಂದರೆ ನಂಡೆ, ನಾನು ಆರಾಮಾಗಿರಬೇಕು, ಫ್ರೀಯಾಗಿರಬೇಕು ಅನ್ನೋದೇ ನನಗೆ ಇಷ್ಟ. ತಿಂಡಿ ಅಡುಗೆ ಅದೆಲ್ಲ ವಾರ ಪೂರ್ತಿ ಮಾಡಿರ್ತೀವಿ, ಇವತ್ತು ಒಂದಿನ ಅಂತ. ಹಾಗಂತೇಳಿ ಪ್ರತಿ ವಾರನೂ ಕೂಡ ನಾನೇನು ತರಿಸ್ಕೊಳ್ಳೋದಿಲ್ಲ, ಯಾವಾಗಾದರೂ ಅಪರೂಪಕ್ಕೆ ಈ ಥರ ತರಿಸ್ಕೊಂಡು ತಿಂಡಿ ತಿಂತೀನಿ. ಹಾಗೆ ಇವತ್ತು ಬ್ರೆಡ್ ಪಲಾವ್ ಮಾಡಿದ್ರಂತೆ. ನಾವು ರೆಗ್ಯುಲರಾಗಿ ಒಂದು ಅಂಗಡೀಲಿ ತೊಗೊಬರ್ತೀವಿ, ಜೆ ಪಿ ನಗರ ಮೈಸೂರಲ್ಲಿ. ಆ ಅಂಗಡೀಲಿ ಇವತ್ತು ಬ್ರೆಡ್ ಪಲಾವ್ ಇತ್ತು ಅಂತೇಳಿ ಬ್ರೆಡ್ ಪಲಾವ್ನ ತಗೊಬಂದಿದ್ರು. ಹಾಗೆ ನಾನು ದೋಸೆ ಬೇಕು ಅಂತೇಳಿದೆ, ದೋಸೆನೂ ಕೂಡ ತಗೊಬಂದಿದ್ರು. ಶ್ರಾವಣ್ಯ ಬಾತ್ ಬೇಕು ಅಂತಂದ್ಲು. ನನಗೆ ನಮ್ಮನೇಲಿ ಮಾಡೋ ಬಾತ್ ಇಷ್ಟ, ಹೊರಗಡೆ ದೋಸೆ ಇಷ್ಟ, ಅಂದರೆ ಮಸಾಲೆ ದೋಸೆ ಇಷ್ಟ. ಬಟ್ ಆ ಅಂಗಡೀಲಿ ಸ್ವಲ್ಪ ಮಸಾಲೆ ದೋಸೆ ಅಷ್ಟು ಚೆನ್ನಾಗಿರೋದಿಲ್ಲ, ಹಾಗಾಗಿ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಹಾಗೆ ಜೊತೆಗೆ ಒಂದು ಎಕ್ಸ್ಟ್ರಾ ಹಾಫ್ ಬಾತು ಕೂಡ ಕಟ್ಟಿಸ್ಕೊಂಡು ಬಂದಿರ್ತಾರೆ, ಏನಕ್ಕಾದ್ರೂ ಎಕ್ಸ್ಟ್ರಾ ಇರಲಿ ಅಂತೇಳಿ. ಹಾಗಾಗಿ ಸ್ವಲ್ಪ ಬಾತು ಸ್ವಲ್ಪ ಮಸಾಲೆ ದೋಸೆನ ತಿಂದೆ. ಹಾಗೆ ಶ್ರಾವಣ್ಯ ಮತ್ತು ದಕ್ಕು ಇಬ್ಬರೂ ಕೂಡ ನಾ ದಕ್ಕುನು ಕೂಡ ಪಲಾವ್ ತಿಂತೀನಿ ಅಂತ ಹೇಳ್ದ, ಅವನಿಗೂ ಕೂಡ ಹಾಕೊಟ್ಟಿದ್ದೀನಿ. ಇಬ್ಬರು ಕೂಡ ತಿಂತಿದ್ದಾರೆ. ದೋಸೆ ಮನೆಗೆ ಬರುವಷ್ಟರಲ್ಲೆಲ್ಲ ಮೆತ್ತ ಮೆತ್ತಗಾಗ್ಬಿಟ್ಟಿರುತ್ತೆ. ಏನಿದ್ರು ಮಸಾಲೆ ದೋಸೆ ಹೋಟ್ಲಲ್ಲಿ ತಿಂದ್ರೇ ಚೆಂದ. ಇವಾಗ ಇಷ್ಟು ಬೇಗ ಹೋಟ್ಲಿಗೆ ಹೋಗಿ ತಿನ್ಕೊಂಡು ಬರೋಷ್ಟು ಟೈಮ್ ಇರಲಿಲ್ಲ, ಹಾಗಾಗಿ ಅವ್ರು ಬರ್ತಾ ಹಾಗೆ ತಂದ್ಕೊಂಡು ತಗೊಬಂದ್ಬಿಟ್ಟಿದ್ರು. ಅದ್ರ ಜೊತೆಗೆ ಒಂದು ಮಸಾಲೆ ವಡೆ, ಒಂದೊಂದು ಉದ್ದಿನ ವಡೆನೂ ಕೂಡ ತಗೊಬಂದಿದ್ರು. ಇವತ್ತಿನ ಬ್ರೇಕ್ಫಾಸ್ಟ್ ಹೀಗಿತ್ತು. ಅವರು ಹೊರಗಡೆ ಹೋಗ್ತಿದ್ದಾರೆ ಇವತ್ತು, ಅವ್ರಿಗೂ ಊಟ ಬೇಡ ಅಂತ ಹೇಳಿದರು ರಾಘು ಕೂಡ. ಹಾಗಾಗಿ ನಾವು ಕೂಡ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ ಇವತ್ತು.
ಇವತ್ತು ಗುರುಪೂರ್ಣಿಮೆ ಅಲ್ವಾ, ಇಲ್ಲಿ ನಮ್ಮ ಮನೆ ಹತ್ರ ಒಂದು ದೇವಸ್ಥಾನ ಐತೆ, ಅಲ್ಲಿ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ, ಹಾಗೆ ಊಟನೂ ಅಲ್ಲೇ ಕೊಡ್ತಾರೆ. ಹಾಗಾಗಿ ಇವತ್ತು ಹೆಂಗಿದ್ರು ಭಾನುವಾರ ಅಲ್ಲ, ಶ್ರಾವಣಿನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಎರಡು ಎರಡು ಸಲನೇನೋ ಬಂದಿದ್ದಾಳೆ ಅಷ್ಟೇ ಗುರುಪೂರ್ಣಿಮೆಯಲ್ಲಿ. ನೀನು ಇದ್ದಿದ್ದಾಗೆಲ್ಲ ಸ್ಕೂಲ್ ಇರ್ತಿತ್ತು, ಅವಳಿಗೆ ಬರೋಕ್ಕಾಯ್ತಿರ್ಲಿಲ್ಲ.
ಸಂಡೇ, ಮಂಡೇ, ಟ್ಯೂಸ್ಡೇ ಆ ಥರ ಬಂದ್ಬಿಡ್ತದೆ.
ಹಾಂ ಹ್ಞೂ ಅದಕ್ಕೆ ನಮ್ಮ ಶ್ರಾವಣಿನ ಕೂದಲು ಚೆನ್ನಾಗೈತೆ, ಬಟ್ ಮೈಂಟೆನೆನ್ಸ್ ಕಷ್ಟ.
ಸಿಕ್ಕೊಂಡ್ಬಿಡುತ್ತೆ. ಮೊದ್ಲುಗಿಂತ ಈಗ ಕಡಿಮೆ ಆಗೈತಲ್ವಾ?
ಅದಕ್ಕೆ ನನ್ಗೆ ಇವಳಿಗೆ ಯಾವ ಹೇರ್ ಸ್ಟೈಲ್ ಮಾಡೋಕ್ಕೂ ಭಯ. ನಿನ್ ನೆಕ್ಸ್ಟ್ ತಲೆ ಬಾಚೋಷ್ಟರಲ್ಲಿ ಫುಲ್ಲು ಸಿಕ್ಕಾಗಿ ಅಮ್ಮ ಅಪ್ಪ ಅನ್ನೋಂಗಾಗಿರ್ತದೆ. ಅದಕ್ಕೆ ಆಯಿತು, ಇವತ್ತು ಎಲ್ಲ ಪೂಜೆ ಎಲ್ಲ ಆಯಿತು, ಹೊರಡೋಣ ಅಂತೇಳಿ ಹೊರಡ್ತಾ ಇದೀವಿ.
ಹೊಸ ತಗೊಳ್ಳೆ, ಹಳೆ ತಗೊಳ್ಳೆ ರಿಬ್ಬನ್ನು?
ಹಳೇದೆ ತಗೊಳ್ಳಿ,
ಹಳೇದ ಹಳೆ.
ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಬೇಕು.
ಹಾಗೆ ನಮ್ಮ ಮನೆ ಪಕ್ಕದ ಶ್ರುತಿ ಮತ್ತು ನಾನು ಶ್ರಾವಣ್ಯ ಮೂರು ಜನನೂ ಹೋಗ್ತಾ ಇದ್ದೀವಿ. ನಾನು ಮೈಸೂರಿಗೆ ಬಂದಾಗಿಂದನೂ ಆ ದೇವಸ್ಥಾನಕ್ಕೆ ಹೋಗ್ತೀನಿ ಗುರುಪೂರ್ಣಿಮೆಗೆ ಅಥವಾ ಗುರುವಾರ ರಾಘವೇಂದ್ರ ಸ್ವಾಮಿ ಮಠಕ್ಕಾಗ್ಬೋದು, ಸಾಯಿಬಾಬಂಗಾಗ್ಬೋದು, ಹೋಗ್ತಾ ಇರ್ತೀನಿ ಅವಾಗವಾಗ. ಹಾಗಾಗಿ ಹೋಗೋಣ, ಇವತ್ತು ಹೆಂಗಿದ್ರು ಭಾನುವಾರ ಇತ್ತಲ್ವ, ಹಾಗಾಗಿ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ನೋಡಿ, ಇಪ್ಪತ್ತ್ಮೂರನೇ ವರ್ಷದ ಗುರುಪೂರ್ಣಿಮೆ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ದೇವಸ್ಥಾನ ಇದೆ ಅನ್ನೋದೇ ಗೊತ್ತಾಗಲ್ಲ, ಯಾಕಂದರೆ ಒಂದು ಏರಿಯಾದ ಒಳಗಡೆ ಒಂದು ಮನೆ ಕಟ್ಟೋ ಜಾಗದಲ್ಲಿ ದೇವಸ್ಥಾನ ಇರುವಂಥದ್ದು. ಹಾಗಾಗಿ ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ ನಾವು ಕೂಡ. ಅಲ್ಲೇ ಇಲ್ಲಿ ಬಾಳೆ ಎಲೆ ಊಟನೂ ಕೂಡ ಕೊಡ್ತಾರೆ, ಹಾಗೆ ಸಪ್ರೇಟ್ ಪ್ರಸಾದನೂ ಕೂಡ ಕೊಡ್ತಾರೆ. ನಾನು ಮೈಸೂರಿಗೆ ಬಂದ ಹೊಸ್ತ್ರಲ್ಲಿ ನಾನು ನನ್ನ ಅಕ್ಕಪಕ್ಕದ ಮನೆಯವರು, ಆಗ ಶ್ರಾವಣ್ಯ ಒಂದು ಐದು ತಿಂಗಳು ಆರು ತಿಂಗಳು ಪಾಪು, ಆವಾಗ ಆಷಾಢ ಶುಕ್ರವಾರ ಆಗ್ಬೋದು, ಈ ಥರ ಗುರುಪೂರ್ಣಿಮೆ ಆಗ್ಬೋದು, ಅಲ್ಲಿ ಎಲ್ಲ ನಮ್ಮನ್ನು ಕರ್ಕೊಂಡು ಹೋಗ್ತಿದ್ರು ಅಕ್ಕಪಕ್ಕದ ಮನೆಯವರೇ. ಯಾಕಂದರೆ ರಾಘು ಕೆಲ್ಸಕ್ಕೆ ಹೋಗ್ತಿದ್ರಲ್ವ, ಹಾಗಾಗಿ ಅವರು ಇದೆಲ್ಲ ಈಗ ಈಗ ನಾನು ಯಾವ್ಯಾವ ದೇವಸ್ಥಾನ ಹೋಗ್ತೀನಿ ಅಥವಾ ಆಷಾಢ ಶುಕ್ರವಾರದಲ್ಲಿ ರಾಜರಾಜೇಶ್ವರಿ ದೇವಸ್ಥಾನ ಅದನ್ನೆಲ್ಲ ತೋರಿಸಿದ್ದು ನಮ್ಗೆ ಅಕ್ಕಪಕ್ಕದ ಮನೆಯವರೇನೆ. ಹಾಗೆ ಅಲ್ಲೂ ಕೂಡ ನಮ್ಮ ಮನೆ ಹಳೆಯ ಮನೆ ಪಕ್ಕದ್ರಲ್ಲಿದ್ರಲ್ಲ ಅಕ್ಕ ಪಾಪು ಎಲ್ಲರೂ ಕೂಡ ಸಿಕ್ಕಿದ್ರು. ಹಾಗೆ ಅವ್ರನ್ನೂ ಕೂಡ ಮಾತಾಡ್ಸ್ಕೊಂಡು ಬರುವಷ್ಟರಲ್ಲಿ ಕೊರಿಯರ್ ಕೂಡ ಬಂದಿತ್ತು. ಈಗ ಮಳೆ ಜಾಸ್ತಿ ಇತ್ತಲ್ಲ, ಶ್ರಾವಣಿನ ಟ್ಯೂಷನ್ ಕರ್ಕೊಂಡು ಹೋಗೋಕೆ ಕರ್ಕೊಂಡು ಬರೋಕ್ಕೆಲ್ಲ ಛತ್ರಿ ಇರಲಿಲ್ಲ, ಹಾಗಾಗಿ ಛತ್ರಿ ಬುಕ್ ಮಾಡಿದ್ವಿ. ಆ ಛತ್ರಿ ಮಳೆ ಎಲ್ಲ ಮುಗಿದ್ಮೇಲೆ ಎರಡು ಛತ್ರಿ ಡೆಲಿವರಿ ಆಯಿತು. ಹಾಗಾಗಿ ನೋಡೋಣ ಹೇಗಿದೆ ಅಂತೇಳಿ ಓಪನ್ ಮಾಡ್ತಾ ನೋಡ್ತಾ ಇದ್ದೆ.
ಏನು ಮಾಡೋದು, ನಮ್ಮ ಮಾತು ಕೇಳ್ತಾರ ಅವರು.
ಶ್ರಾವಣಿನ ಮಾತು ಕೇಳ್ಬೇಕಂತ ನೋಡ್ರಪ್ಪ.
ಇದನ್ನ ಅದನ್ನ ನಾನು ಓಪನ್ ಮಾಡ್ತೀನಿ.
ಮಾಡ್ತೀನಿ ಇರು, ಬಲೂನ್ ಕೊಟ್ಟ ನಿನಗೆ
ನಾನು ಓಪನ್ ಮಾಡ್ತೀನಿ ನಿನಗದಷ್ಟೆ.
ಅವಳು ಈ ಶೀಟ್ಗೋಸ್ಕರ ರ್ಯಾಪರ್
ಇಲ್ಲ,
ಡಮ್ ಡಮ್ ಅಂತ ಹೊಡಿಯಕ್ಕೆ.
ಹಾಗೆಲ್ಲ ಅದೇ ಕ್ರೇಜ್ ಇತ್ತಲ್ಲ, ಸೈಕಲ್ಗೆಲ್ಲ ಹಾಕಿದ ಟಪಾರ್ ಅಂತ ಕುತ್ಕೊಬಿಡೋದು ಸೀಟ್ ಮೇಲೆ.
ಬಬ್ಲಿಂಗ್ ಸಿಟಿ ಎರಡು ಸೇಮೇ ಆಯಿತು.
ಈ ಮಳೆಗಾಲದಲ್ಲಿ ಛತ್ರಿ ರೇಟು ಸ್ವಲ್ಪ ಸ್ವೆಟರ್ ರೇಟ್ ಎಲ್ಲ ಜಾಸ್ತಿ ಆಗ್ಬಿಡುತ್ತಲ್ಲ, ಹಾಗಾಗಿ ಸ್ವಲ್ಪ ಕಾಸ್ಟ್ಲಿನೇ ಆಯಿತು ಅಂತ ಅನ್ನಿಸ್ತು. ಆನ್ಲೈನಲ್ಲೇ ಬುಕ್ ಮಾಡಿದ್ರು ರಾಘು, ಚೆನ್ನಾಗಿದೆ, ಓಕೆ ಪರವಾಗಿಲ್ಲ. ಎರಡು ಛತ್ರಿನೂ ಒಂದೇ ಟೈಮ್ಗೆ ಹಾಳಾಗ್ಬಿಟ್ಟಿತ್ತು, ಹಾಗಾಗಿ ಎರಡು ಛತ್ರಿ ಬೇಕಿತ್ತು ನಮಗೆ, ಹಾಗೆ ಬುಕ್ ಮಾಡಿಕೊಂಡೆ. ನಿನ್ನೆ ಸಾಯಂಕಾಲ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ದೇವಸ್ಥಾನದಿಂದ ಬಂದು ಯಾವುದೇ ವಿಡಿಯೋ ಮಾಡಲಿಲ್ಲ. ಈಗ ಸಾಯಂಕಾಲ ಆದಮೇಲೆ ಯೋಚನೆ, ಅಡುಗೆಗೆ ಏನು ಮಾಡೋದು, ಬೆಳಗ್ಗೆಗೆ ಏನು ತಿಂಡಿ ಮಾಡೋದು ಅಂತ. ಬೆಳಗ್ಗೆ ಸೋಮವಾರ ಅಲ್ವಾ, ಹಾಗಾಗಿ ಸ್ವಲ್ಪ ಆಲೂಗೆಡ್ಡೆ ತೊಗೊಬಂದಿದ್ದೀನಿ. ಬಟಾಣಿ ಮತ್ತು ಆಲೂಗೆಡ್ಡೆ ಹಾಕಿ
ಗ್ರೇವಿ ಮಾಡಿಬಿಟ್ಟು ಪೂರಿ ಮಾಡ್ಕೊಡೋಣ ಅಂತೇಳಿ ಬೆಳಗ್ಗೆಗೆ. ತುಂಬ ದಿನ ಆಗಿತ್ತು ಪೂರಿ ಮಾಡಿ. ಶ್ರಾವಣಿನ ಕೇಳ್ತಾ ಇದ್ಲು ಪೂರಿ ಮಾಡಿ ಅಮ್ಮ ಅಂತ. ಹಾಗಾಗಿ ಬೆ ನಾಳೆಯಿಂದ ಆಲ್ರೆಡಿ ಒಂದು ಟೆಸ್ಟ್ ಆಗಿದೆ ಕಂಪ್ಯೂಟರು, ನಾಳೆ ಸೋಮವಾರದಿಂದ ಟೆಸ್ಟು ಸ್ಟಾರ್ಟ್ ಆಗ್ತಿದೆ. ಹಾಗಾಗಿ ಸ್ವಲ್ಪ ಖುಷಿ ಖುಷಿಯಾಗಿ ಹೋಗ್ಲಿ ಅಂತೇಳಿ ಪೂರಿ ಮಾಡೋಣ ಅಂತೇಳಿ ಆಲೂಗಡ್ಡೆ ತೊಗೊಬಂದಿದ್ದೀನಿ. ಈಗ ಮೊಟ್ಟೆ ಸಾಂಬಾರು ಮಾಡ್ತೀನಿ. ನಾನು ಸಿಂಪಲಾಗೆ ಮಾಡೋದು ಮೊಟ್ಟೆ ಸಾಂಬಾರು, ಜಾಸ್ತಿ ಎಲ್ಲ ಮಸಾಲೆ ಎಲ್ಲ ಹಾಕಿ ಏನು ಮಾಡೋದಿಲ್ಲ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಸ್ವಲ್ಪ ಸಾಂಬಾರು ಪುಡಿ ರುಬ್ಬಿಟ್ಟು ಮೊಟ್ಟೆ ಸಾಂಬಾರನ್ನ ಮಾಡ್ತೀನಿ. ತೋರಿಸ್ತೀನಿ ಆ ಸಾಂಬಾರನ್ನ ಹೇಗೆ ಮಾಡ್ತೀನಿ ಅಂತ. ತುಂಬಾನೇ ಚೆನ್ನಾಗಿರುತ್ತೆ ಮೊಟ್ಟೆ ಸಾಂಬಾರು. ಆ ಮಸಾಲೆ, ಮಟನ್ ಮಸಾಲೆ ಎಲ್ಲ ಹಾಕಿ ಮಾಡ್ದ ಮಾಡ್ದು ಅದು ಚೆನ್ನಾಗಿರುತ್ತೆ, ಸಿಂಪಲ್ ಆಗಿ ಮಾಡಿದ್ರು ಚೆನ್ನಾಗಿರುತ್ತೆ. ಇವಾಗ ಅಡುಗೆ ಮಾಡೋಕೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಸ್ವಲ್ಪ ಸಿಂಪಲ್ ಆಗಿ ಯಾವ ರೀತಿ ಮಾಡ್ಬೋದು ಅನ್ನೋ ತೋರಿಸ್ತೀನಿ ಈಗ ಮೊಟ್ಟೆ ಸಾಂಬಾರನ್ನ.
ಇಲ್ಲಿ ಒಂದು ಟೈಮ್ಗೆ ಆಗುವಷ್ಟೇ ನಾನು ಮಾಡ್ತಾ ಇರೋದು. ಹಾಗಾಗಿ ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಹಾಕೊತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಸ್ವಲ್ಪ ಶುಂಠಿನೂ ಹಾಕೋಬೋದು. ನಾನಿಲ್ಲಿ ಶುಂಠಿನ ಆ್ಯಡ್ ಮಾಡ್ತಾಯಿಲ್ಲ. ಹಾಗೆ ಸ್ವಲ್ಪ ಸಾಂಬಾರು ಪುಡಿ, ನಾವು ಏನು ಮಾಮೂಲಿ ಸಾಂಬಾರು ಮಾಡ್ತೀವಿ ಅದೇ ಸಾಂಬಾರು ಪುಡಿ, ಇಲ್ಲ ಅಂತಂದರೆ ಒಂದು ಮೊಟ್ಟೆ ಮಸಾಲ ಪೌಡ್ರ್ ಬರುತ್ತಲ್ಲ ಅದನ್ನು ಕೂಡ ಹಾಕೊಬೋದು. ಇಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆಗೆ ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಫ್ರೈ ಮಾಡಾದಮೇಲೆ ಇದಕ್ಕೆ ಏನು ನಾವು ರುಬ್ಬಿಟ್ಟಿದ್ವಿ ಆ ಮಸಾಲೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಈ ಮಸಾಲೆ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡಿಬಿಟ್ಟು ಅದಕ್ಕೆ ಎಷ್ಟು ಬೇಕು ನೀರು ಅಷ್ಟನ್ನು ಹಾಕ್ಕೊಂಡು ನಾವು ಅದನ್ನು ನೋಡಿಕೊಂಡು ಮಾಡ್ಕೊತೀನಿ. ನಾನು ಯಾಕೆ ಈ ಥರ ಬಾಣಲಿಲಿ ಮಾಡ್ತೀನಿ, ನಾನು ಜಾಸ್ತಿ ಸಾಂಬಾರುಗಳೇ ಆಗ್ಬೋದು ಏನೇ ಆಗ್ಬೋದು ನಾನು ತಪ್ಪಲಿಲಿ ಮಾಡೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಈ ಥರ ಅಗಲವಾಗಿರೋ ಪಾತ್ರೆಯಲ್ಲಿ ಮಾಡಿದ್ರೆ ಅದು ಉಕ್ಕಿದ್ರೂ ಕೂಡ ಅಲ್ಲೇ ಇರುತ್ತೆ. ನಾವು ತಪ್ಪಲಿಗಳಲ್ಲೆಲ್ಲ ಮಾಡೋಕ್ಕೋದ್ರೆ ಉಕ್ಬಿಟ್ಟು ಸುರಿದೋಗ್ಬಿಡುತ್ತೆ ಅಂತ ನಾನು ಜಾಸ್ತಿ ಈ ಥರ ಬಾಣಲಿಗಳಲ್ಲೇ ನಾನು ಅಡುಗೆ ಮಾಡೋಕ್ಕೆ ಹೋಗೋದು.
ಇವಾಗ ಇದು ಕುದೀತಾ ಇರ್ಬೇಕಾದ್ರೆ ಮೊಟ್ಟೆನ ಹಾಕ್ಬಾರ್ದು, ಆಫ್ ಮಾಡಿಬಿಡೋಣ.
ಈಗ ನಾನು ಉಪ್ಪಾಕಿ ಎಲ್ಲ ಚೆನ್ನಾಗಿ ಕುದ್ದ ಮೇಲೆ ಇವಾಗ ಇದನ್ನು ಆಫ್ ಮಾಡಬೇಕು.
ಆಫ್ ಮಾಡಿಬಿಟ್ಟು ನಾನು ಮೊಟ್ಟೆನ ಹಾಕೊಂತೀನಿ.
ಆಫ್ ಮಾಡೋಕ್ಕೂ ಮುಂಚೆನೇ ಹಾಕಿದ್ರೆ ಅದು ಮೊಟ್ಟೆ ಎಲ್ಲ ಒದ್ರೋಗ್ಬಿಡುತ್ತೆ.
ಈಗ ಕುದೀತಾ ಇರ್ಬೇಕಾದ್ರೆ ಹಾಕಿದ್ರೆ ಮೊಟ್ಟೆ ಎಲ್ಲ ಒದ್ರೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಕುದಿ ನಿಂತ ಮೇಲೆ ಮೊಟ್ಟೆ ಹಾಕೋಣ.
ಅಂದರೆ ಸಾಂಬಾರು ಎಲ್ಲ ಮಿಕ್ಸ್ ಆಗಿಬಿಟ್ಟು ಒಂಥರ ಗಟ್ಟಿ ಆದಂಗೆ ಆಗ್ಬಿಡುತ್ತೆ ಸಾಂಬಾರು, ಅಷ್ಟೇನು ಪುಡಿ ಪುಡಿ ಆದಂಗೆ ಆಗ್ಬಿಡುತ್ತೆ. ಹಾಗೆ ಅದಕ್ಕಾಗಿ ನಾನು ಸಾಂಬಾರನ್ನ ಈಗ ಆಫ್ ಮಾಡಿಬಿಟ್ಟು ನಾನಿಲ್ಲಿ ಮೊಟ್ಟೆನ ಹೊಡೆದಾಕ್ತಾ ಇದ್ದೀನಿ. ನಮಗೆ ನಾಲ್ಕು ಮೊಟ್ಟೆ ಸಾಕು, ರಾಗುಗೆ ಎರಡು, ನನಗೆ ಮತ್ತು ಶ್ರಾವಣಿಗೆ ಒಂದು.
ಬೇಯಿಸಿರೋದಾದ್ರೆ ಒಂದೇ ಮೊಟ್ಟೆ ತಿನ್ನೋದು, ಬೇಡ ಅಂತಿದ್ದಲ್ಲ, ಮುಚ್ಚಿಟ್ಬಿಡ್ತೀನಿ ಒಂದು ಎರಡು ಮೂರು ಸೆಕೆಂಡು, ಆಮೇಲೆ ಬೇಯಿಸ್ಕೊಳ್ಳೋದು, ಅನುಕೂಲ.
ಹಾಗಾಗಿ ಇಲ್ಲಿ ನಾಲ್ಕು ಮೊಟ್ಟೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡ್ತೀನಿ. ಒಂದು ಒಂದು ಐದು ನಿಮಿಷನೂ ಇಲ್ಲ, ಒಂದು ಎರಡು ಮೂರು ಸೆಕೆಂಡು ಸ್ವಲ್ಪ ಮುಚ್ಚಿಟ್ಬಿಟ್ಟು ಇವಾಗ ಬಿಸಿ ಮಾಡ್ತಾ ಇದ್ದೀನಿ. ಅಂದರೆ ಸ್ಟವ್ನ ಅಂಟಿಸ್ತಾ ಇದ್ದೀನಿ. ಇವಾಗ ಅದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊಬೇಕು. ಇವಾಗ ಸೌಟು ಹಾಕ್ಬಾರ್ದು ನಾವು ಬೇಗ, ಅಂದರೆ ಮೊಟ್ಟೆ ಹಾಕಿದ ತಕ್ಷಣವೇ ಹಾಕಬಾರ್ದು. ಈಗ ನೋಡಿ ಮೊಟ್ಟೆ ಒದ್ರೋಗೂ ಇಲ್ಲ ಏನಿಲ್ಲ. ಒಬ್ಬೊಬ್ರಿಗೆ ಒಂದೊಂದು ಮೊಟ್ಟೆ ಅಂದ್ರೂ ಅದು ಅಲ್ಲಲ್ಲೇ ಇರುತ್ತೆ, ತುಂಬ ಚೆನ್ನಾಗಾಗುತ್ತೆ. ನಾವೇನು ಕುದೀತಾ ಇರ್ಬೇಕಾದ್ರೆ ಮೊಟ್ಟೆ ಹಾಕಿದ್ರೆ ಅದು ಆ ಫೋರ್ಸ್ಗೆ ಕುದೀತಾ ಇರುತ್ತಲ್ಲ, ಎಲ್ಲ ಒಡೆದೋದಂಗೆ ಆಗ್ಬಿಡುತ್ತೆ. ಭಂಡಾರನೇ ಸಪ್ರೇಟು, ಮತ್ತು ಆ ವೈಟ್ ವೈಟ್ ಇರುತ್ತಲ್ಲ ಅದೆಲ್ಲ ಸಪ್ ಸಪ್ರೇಟ್ ಆಗಿಬಿಡುತ್ತೆ. ಹಾಗಾಗಿ ಈ ಥರ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿದೆ ಸಾಂಬಾರು ಅಂತಂದರೆ ತುಂಬಾ ಚೆನ್ನಾಗಾಗಿದೆ ಸಾಂಬಾರು.
ನಿದ್ದೆ ಬತ್ತಾಯ್ತಾ?
ಹ್ಞೂ
ಹ್ಞೂ ಊಟ ಮಾಡಲ್ವಪ್ಪ?
ಹ್ಞೂ
ಏಕೆ? ಇವತ್ತು ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟರು ಅಂತ ಎರಡು ಬೌಲ್, ಅವಳಿಗೊಂದು ಬೌಲ್ ನನಗೊಂದು ಬೌಲ್ ತಂದಿದ್ವಿ, ಅವಳೇ ತಿಂದ್ಬಿಟ್ಲು. ಇವಾಗ ಊಟ ಬೇಡವಂತೆ. ಬಾ, ಮೊಟ್ಟೆ ಸಾಂಬಾರಲ್ಲಿ ಸ್ವಲ್ಪ ತಿನ್ನು, ಒಂದು ಸ್ವಲ್ಪ ರೈಸು, ಒಂದು ಸ್ವಲ್ಪ ಒಂದೇ ಒಂದು ಮೊಟ್ಟೆ ತಿನ್ನಿಸ್ಬೇಕಾ? ನೀನೇನು ಎಳೆ ಪಪ್ಪುನಾ? ಬೆಳಗ್ಗೆ ಟೈಮ್ ಏನೋ ಸ್ಕೂಲಿಗೆ ಲೇಟ್ ಆಯ್ತದೆ ಅಂದರೆ ತಿನ್ನಿಸ್ಬೋದು, ಇಷ್ಟೊತ್ತಲ್ಲೂ ತಿನ್ನಿಸ್ಬೇಕಂತೆ.
ಹ್ಞೂ ಇವತ್ತು ಒಂದು ದಿವಸ ಇಲ್ಲ, ನಂಗೆ ಊಟನೇ ಬೇಡ.
ಹ್ಞೂ ಆಗಲ್ಲ ನೋಡಿ, ಈ ಥರ ಬ್ಲ್ಯಾಕ್ ಮೇಲ್ ಮಾಡೋದು.
ನಾನು ಬ್ಲ್ಯಾಕ್ ಮೇಲ್ ಮಾಡ್ತಿಲ್ಲ, ನಿನ್ನ ರಿಕ್ವೆಸ್ಟ್ ಮಾಡ್ತಾ ಇರೋದು
ಏನಂತ?
ತಿನ್ಸು ಅಂತ. ನೀನು ನಿನಗೆ ಇರತ್ತಾನೆ ಆಸೆ ನಾನು ತಿನ್ನಬೇಕು ಅಂತ, ನನಗೇನು ಆಸೆ ಇಲ್ಲ, ಅದಕ್ಕೆ ನೀನು ತಿನ್ನಿಸ್ಬೇಕು.
ಆಯ್ತು, ನನಗೇನು ಆಸೆ ಇಲ್ಲ, ಅಮ್ಮ ಆಗಿ ನನ್ನ ಜವಾಬ್ದಾರಿ ಟೈಮ್ ಟೈಮ್ ಊಟ ಕೊಡೋದು. ಅದಕ್ಕೆ ಹೇಳಿದ್ದು ಊಟ ಮಾಡು ಅಂತ. ನೀನು ಬೇಡ ಅಂದರೆ ನಾನೇನು ಮಾಡೋಕ್ಕಾಗಲ್ಲ.
ತಿನ್ಸು, ಆಯ್ತು ತಿನ್ಸು.
ನಾನು ತಿನ್ಸಲ್ಲಪ್ಪ, ನನಗೂ ಕೆಲಸ ಮಾಡೋಕ್ಕಾಗಲ್ಲ ಅಂತಲೇ ಇವತ್ತು ಮೊಟ್ಟೆ ಸಾಂಬಾರು ಮಾಡಿರೋದು ಸಿಂಪಲಾಗಿ. ಹಾಗೆ ಶ್ರಾವಣ್ಯನೂ ಕೂಡ ಊಟ ಬೇಡ ಅಂತಿದ್ಲಲ್ವ, ಹಾಗೆ ನನಗೂ ಸ್ವಲ್ಪ ಲೈಟಾಗಿ ಊಟ ಬೇಕು ಅನ್ನಿಸ್ತು. ಹಾಗಾಗಿ ನಾನೇನು ಮುದ್ದೆ ಮಾಡೋಕ್ಕೆ ಹೋಗಲಿಲ್ಲ. ರಾಘು ಕೂಡ ನನಗೇನು ಮುದ್ದೆ ಬೇಡ ಅಂತ ಹೇಳಿದ್ರು. ಹಾಗೆ ವೈಟ್ ವೈಟ್ ರೈಸು ಮತ್ತು ಸಾಂಬಾರಲ್ಲಿ ಊಟ ಮಾಡೋಣ ಅಂತೇಳಿ ಊಟಕ್ಕೆ ಅಂತೇಳಿ ಹಾಕ್ಕೊತಾ ಇದ್ದೀನಿ. ಶ್ರಾವಣಿಂದು ಒಂದೊಂದು ಸಲ ಈ ಥರ ಹಠ ಮಾಡಿಬಿಡ್ತಾಳೆ, ಊಟ ತಿನ್ನಿಸ್ಲೇಬೇಕು ಇಲ್ಲಾಂದರೆ ನಾನು ಮಲ್ಕೊಂಡ್ಬಿಡ್ತೀನಿ ಅಂತ. ಹಾಗಾಗಿ ನಾನು ಜಾಸ್ತಿ ಏನು ತಿನ್ಸೋದಕ್ಕೆ ಹೋಗೋದಿಲ್ಲ, ಆವಾಗವಾಗ ತಿನ್ನಿಸ್ತೀನಿ. ಬೆಳಗ್ಗೆ ಟೈಮ್ ಸ್ವಲ್ಪ ತಿನ್ನೋದಿಲ್ಲ ಅಂಥೇಳಿ ನಾನೇ ತಿನ್ನಿಸ್ಕೊಡ್ತೀನಿ. ಕೆಲವೊಂದು ಟೈಮ್ ಮಾತ್ರ ಅವಳು ತಿನ್ನೋದು, ಪೂರಿ ಚಪಾತಿ ಈ ಥರದ್ದಾದರೆ ಮಾತ್ರ ತಿನ್ನೋದು. ಹಾಗಾಗಿ ಸಾಂಬಾರು ಕೂಡ ಚೆನ್ನಾಗಾಗಿತ್ತು, ಅವಳನ್ನೇ ತಿನ್ನು ಅಂತ ಹೇಳ್ಬಿಟ್ಟು ತಿ ಊಟನ ಹಾಕ್ಕೊಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಈ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.